ಸಿಹಿಮೊಗ್ಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ club Gopala, bond 11 cricket club Shivamogga ಇವರ ವತಿಯಿಂದ ಶಿವಮೊಗ್ಗದ ಗೋಪಾಳ ಮೈದಾನದಲ್ಲಿ ನವೆಂಬರ್ 15ರಿಂದ 17ರವರೆಗೆ ರಾಷ್ಟ್ರಮಟ್ಟದ 14ನೇ ಬಾಕ್ಸ್ cricket ಪಂದ್ಯಾವಳಿಯನ್ನು ನಡೆಸಲಾಯಿತು.
ಈ ಕ್ರೀಡಾಕೂಟದ ಯಶಸ್ವಿಗೆ ತಮ್ಮ ನಮ್ಮೊಂದಿಗೆ ಪರಮ ಪೂಜ್ಯರಾದ ಬಂದಿದ್ದಾರೆ ಮೌಲಾನಾ. ಅದೇ ರೀತಿಯಲ್ಲಿ ನಮ್ಮೊಂದಿಗೆ ನಮ್ಮೆಲ್ಲರ ಪ್ರೀತಿಯ ರವೀಂದ್ರ ಅವರು, ಎಲ್ಲಪ್ಪ ನಮ್ಮ ಚಿರಂಜೀವಿ ಬಾಬಣ್ಣ, ದಯವಿಟ್ಟು ವೇದಿಕೆ ಬನ್ನಿ. ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ದೀಪ ಬೆಳಗುವುದರ ಮೂಲಕ
ನಿಜಕ್ಕೂ ಬಹಳ ಸಂತೋಷವಾಗ್ತದೆ. ನಮ್ಮ ಶಿವಮೊಗ್ಗ ನಗರದಲ್ಲಿ ನಮ್ಮ ಯುವಕ ಮಿತ್ರರು ಬೇರೆ ಬೇರೆ ಊರುಗಳಿಗೆ ಹೋಗಿ ಈ ರೀತಿ cricket ಆಟವನ್ನ ಆಡ್ಲಿಕ್ಕೆ ಹೋಗ್ತಾ ಇದ್ರು. ಆದ್ರೆ ನಾವು ಇವತ್ತು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಕಡೆಯಿಂದ ನಮ್ಮ ಊರಿಗೆ, ಅದು ನಮ್ಮ ಗೋಪಾಳಕ್ಕೆ ಬಂದು ಆಟ ಆಡ್ತಾ ಇರುವಂತಹ ಒಂದು ಸಂದರ್ಭವನ್ನ ನೀವೆಲ್ಲರೂ ಕೂಡ ತಂದುಕೊಟ್ಟಿರೋದಕ್ಕೆ ನಿಜಕ್ಕೂ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕ್ರೀಡಾಕೂಟ ಬಹಳ ಯಶಸ್ವಿಯಾಗಲಿ.
ಅದರ ಫಲಪ್ರದ ಗೊತ್ತು. ಏಕೆಂದರೆ ಕೈಯಲ್ಲಿರುವಂತಹ ಸ್ಮಾರ್ಟ್ ಫೋನ್ಗಳ ಮೂಲಕ ದೂರ ದೂರದಲ್ಲಿರುವಂತಹ ಸ್ನೇಹಿತರನ್ನ, ಕುಟುಂಬಸ್ಥರನ್ನ ಮಾತಾಡಿಸಬಹುದು, ನೋಡಿ ಕೂಡ ಮಾತಾಡಿಸಬಹುದು. ಈ ನಿಟ್ಟಿನಲ್ಲಿ ಕ್ರೀಡೆ ಸ್ಪರ್ಧೆಗಳು ಎಲ್ಲವೂ ಕೂಡ ಪ್ರಾಯಶಃ ಹೊಸತಾದ ಒಂದು ಆಯಾಮವನ್ನು ಪಡೆಯುವ ಹಂತದಲ್ಲಿರುವಾಗ ಈ ಕ್ರೀಡಾ ಪಂದ್ಯಾಕೂಟ, ವಿಶೇಷವಾಗಿ cricket ಪಂದ್ಯ ಜಗತ್ತಿನಲ್ಲಿ, ಅದು ಭಾರತದಲ್ಲಿ ಎಲ್ಲರ ಗಮನ ಸೆಳೀತಾ ಇದೆ. ಕೆಲ ದಿನಗಳ ಹಿಂದೆ ಚಿರಂಜೀವಿ ಬಾಬುರವರು ಫೋನ್ ಮಾಡಿ ಹೇಳಿದರು, ಇಂಥ ಒಂದು ಕ್ರೀಡಾಕೂಟ ನಡೆಯಲಿದೆ, ಆಶೀರ್ವಚನ ಮಾಡಬೇಕು ಅಂದಾಗ ನಾನು ಒಪ್ಕೊಂಡೆ. ಆದರೆ ಪ್ಲೇಸ್ ಕೇಳಿದಾಗ, ಸ್ಥಳ ಕೇಳಿದಾಗ ಸೂಚಿಸಿದರು. ಅಲ್ಲಿ ನಾನು ಯೋಚನೆ ಮಾಡಿದೆ, ಗ್ರೌಂಡ್ ಎಲ್ಲಿದೆ ಅಂತ. ಮತ್ತು ಇವಾಗ ಗೊತ್ತಾಯಿತು, cricket ಕೂಡ ಹೊಸ ಆಯಾಮವನ್ನು ಪಡೆದಿದೆ. ಖಂಡಿತವಾಗಿ ಇದು ಅವಶ್ಯಕವಾಗಿ ಬೇಕು. cricket ನಮ್ಮ ಪ್ರತಿಯೊಬ್ಬರ ಜೀವನಕ್ಕೆ ಹತ್ತಿರವಾದಂತ ಒಂದು ಪಂದ್ಯ.
ಪ್ರಮುಖ ಆಯೋಜಕರಾಗಿರುವಂತಹ
ರಿಯಾನ್ ಯಶಸ್ವಿ ಓವರ್ ಮುಕ್ತಾಯ. ಪ್ರೇಕ್ಷಕರು ಈ ಪಂದ್ಯಾಟ ವೀಕ್ಷಣೆ ಮಾಡ್ತಾ ಇದ್ದಾರೆ. ಲೆಗ್ಲಾನ್ಸ್ ಮಾಡಿದ್ರು, ಓಟಗಳಿಗೆ ಅವಕಾಶವನ್ನು ವೇದಿಕೆ ಮೇಲೆ ಸಂತೋಷ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಅಭಿನಂದನೆ ಸಮರ್ಪಿಸ್ತಾ ಇದ್ವಿ ಕಾರ್ಯಕ್ರಮ.
ದಯವಿಟ್ಟು ಎಲ್ಲರೂ ಕ್ರೀಡೆಯನ್ನ, cricket ಅನ್ನ ನೋಡ್ತಾ ಇರೋದಾದ್ರೆ ಇದಿಷ್ಟು ಜಾಗ ತೆರವು ಮಾಡ್ಕೊಡ್ಬೇಕಣ್ಣ ಈ ಕಡೆ.
ಮಿಸ್ಟರ್ ಶೆಟ್ಟಿ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar New SP Bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shimoga.